ಎಕ್ಸಿಟ್ ಪೋಲ್ಗಳು ಒಂದು ಮಾರ್ಗಸೂಚಿ ತರ ಇತ್ತೀಚೆಗೆ ಜನರು ನೋಡ್ತಾ ಇದೆ ಹೋದ ಬಾರಿ ನಮ್ಮ ರಾಜ್ಯ ಚುನಾವಣೆಯಲ್ಲಿ ಯಾರು ಕೂಡ ನಾವು ನೂರು ದಾಟ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ ಬಹಳಷ್ಟು ಜನ ಹಂಗ್ ಅಸೆಂಬ್ಲಿ ಅಂತ ಹೇಳಿದ್ರು ಅಥವಾ ಬಿ ಜೆ ಪಿ ಅವರು ಜೆ ಡಿ ಎಸ್ ಮೈತ್ರಿ ಸಂಪೂರ್ಣವಾಗಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರು ಎಲ್ಲರೂ ಬಹಳ ಜನ ಬಿಜೆಪಿ ನಾಯಕರು ಸೂಟ್ ಕೂಡ ಹೊಳಸ್ಕೊಂಡಿದ್ರು ಏನಾಯ್ತು ಜನರ ಎಕ್ಸಿಟ್ ಪೋಲ್ ಇಸ್ ಇಂಪಾರ್ಟೆಂಟ್ ಈಗ ನಲ್ವತ್ತೆಂಟು ತಾಸು ಇದೆ ಈ ಎಕ್ಸಿಟ್ ಪೋಲಿಗೆ ಮತ್ತೆ ಜನರ ಎಕ್ಸಿಟ್ ಪೋಲಲ್ಲಿ ಏನು ಬರುತ್ತೆ ಅಂತ ನೋಡೋಣ ನಮಗೆ ಸಂಪೂರ್ಣವಾದಂತ ವಿಶ್ವಾಸ ಇದೆ ನಾವು ಹದಿನೆಂಟು ಸೀಟ್ ಗೆಲ್ತೀವಿ ಅಂತ ಮತ್ತೆ ನಮ್ಮ ಏನು ಇಂಡಿಯಾ ಮೈತ್ರಿ ಕೂಟ ಇದೆ ಏಳ್ನೂರ ತೊಂಬತ್ತೈದು ಆಗ್ತೀವಿ ಅಂತ ನಮ್ಗೆ ಅನುಮಾನ ಇಲ್ಲ ನೋಡಿ ಅವರವರ ಏನೋ ಘೋಷಣೆಗಳು ಅವ್ರವರ ಲೆಕ್ಕಾಚಾರಗಳ ಬಗ್ಗೆ ನಾವ್ಯಾಕ್ ಕಮೆಂಟ್ ಮಾಡಬೇಕು ಅವ್ರ ಅಬ್ ಕಿ ಪಾರ್ ಚಾರ್ ಸೋಪಾರ್ ಯಾಕೆ ಬೇಕಾಗಿತ್ತು ಅಂತ ಬಹಳ ಸ್ಪಷ್ಟವಾಗಿ ಬಹಳಷ್ಟು ಜನ ಅವರ ಅಭ್ಯರ್ಥಿಗಳು ಹೇಳಿದ್ದಾರೆ ನಾನೂರು ಬಂದ್ರೆ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಅದಕ್ಕೆ ಅದು ಮೆಸೇಜ್ ಹೆಂಗು ಜನರ ಹತ್ರ ತಲುಪಿದೆ ಅದಕ್ಕೆ ಅವರು ಕೊಡಲ್ಲ ನಾವು ಹೇಳ್ತಾ ಇದೀವಲ್ಲ ಎರಡು ಎರಡ್ನೂರು ಎರಡ್ನೂರ ಮೂವತ್ತು ದಾಟೋದಿಲ್ಲ ಇವತ್ತು ಸಂಜೆಗೆ ಸಿ ಎಲ್ ಪಿ ಮೀಟಿಂಗ್ ಇದೆ ಸೊ ಹಲವಾರು ಎಮ್ ಎಲ್ ಸಿ ವಿಚಾರಗಳು ಮತ್ತೆ ನಾಳೆ ಏನೇನು ಮಾಡಬೇಕು ಅಂತ ಕೂಡ ಚರ್ಚೆ ಆಗ್ಬೋದು ಕರ್ನಾಟಕದಲ್ಲಿ ಕೂಡ ಅವರು ಟ್ವೆಂಟಿ ಕ್ರಾಸ್ ಆಗುತ್ತಂತೆ ಅಂತ ಹೇಳಿದ್ರೆ ಟ್ವೆಂಟಿ ಪರ್ಸೆಂಟ್ ಸರ್ವೆ ಆಯ್ತು ಸರ್ವೆ ಏನಾದರೂ ಮಾಡಲಿ ಜನರ ಸಮೀಕ್ಷೆ ಏನಿದೆ ಅದು ಇಂಪಾರ್ಟೆಂಟ್ ಅಲ್ಲ ಈಗ ನಾನು ಹೇಳಿಲ್ವಾ ಹೋದ ಸಮೀಕ್ಷೆನಲ್ಲಿ ಕರ ಕರ್ನಾಟಕದಲ್ಲಿ ತಾವು ತೆಗೆದು ನೋಡಿ ಎಷ್ಟು ಕೊಟ್ಟಿದ್ದಾರೆ ನಮ್ಮ ರಾಜ್ಯಕ್ಕೆ ಅಂತ ಕಾಂಗ್ರೆಸ್ ಐವತ್ತು ದಾಟಲ್ಲ ಅಂದಿದ್ರು ನಮಗೆ ಜನರ ಆಶೀರ್ವಾದ ಮಾಡಿದ್ದು ನೂರ ಮೂವತ್ತಾರು ಈ ಸರಿನೂ ಅದೇ ಆಗುತ್ತೆ ಯಾಕಷ್ಟು ಆತಂಕ ಪಡ್ತಾ ಪಡ್ತಾಯಿದ್ದಾರೆ ಮಾಧ್ಯಮದವ್ರು ಇರ್ಬೋದು ಬಿ ಜೆ ಪಿ ಇರ್ಬೋದು ನಮ್ಮಲ್ಲಿ ನಮ್ಮಲ್ಲಿನೂ ಆತಂಕ ಇಲ್ಲ ನಿನ್ನೆ ನಮ್ಮ ಪಿ ಸಿ ಸಿ ಅಧ್ಯಕ್ಷರು ಡೆಪ್ಟಿ ಸಿ ಎಂ ಅವ್ರು ಹೇಳಿದ್ದಾರೆ ಅವ್ರ ಲೆಕ್ಕಾಚಾರ ಏನಾದರೂ ಮಾಡ್ಕೊಳ್ಳಿ ನಮ್ಮ ಕಾಂಗ್ರೆಸ್ ಲೆಕ್ಕಾಚಾರ ಹೀಗಿದೆ ಹೋದ ಬಾರಿನೂ ನಮ್ ಲೆಕ್ಕಾಚಾರ ಏನಿತ್ತು ನೂರ ಇಪ್ಪತ್ತೈದ್ ಮೇಲೆ ಬರುತ್ತೆ ಅಂತ ನಿಮ್ಮ ಸುದ್ದಿವಾಹಿನಿಗಳು ಕೂಡ ನಾವೇ ಎಲ್ಲರೂ ಸ್ಟೇಟ್ಮೆಂಟ್ ಕೊಟ್ಟಿದ್ವಿ ನಲ್ವತ್ತೆಂಟು ತಾಸಲ್ಲ ನನ್ನ ಜನರ ಅಭಿಪ್ರಾಯ ಏನ ಬರುತ್ತೆ ಅದು ತಿರುಪೇನೆ ಇದ್ರು ಕೂಡ ಬಿಜೆಪಿನೂ ತಲೆ ಬಾಗಬೇಕು ನಾವು ತಲೆ ಬಾಗ್ಬೇಕಂತ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ